ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ಟಗರ್ ಪುಟ್ಟಿ ಮದುವೆ ಆಗಿಬಿಟ್ವಿ ಅಂತ ಅರ್ಜುನ್ ಬೃಂದ ಹತ್ರ ಹೇಳಿದಾಗ, ತಮಾಷೆ ಮಾಡಬೇಡ ಅರ್ಜುನ್, ನೀನು ತಮಾಷೆ ಮಾಡ್ತಿದ್ದೀಯ ತಾನೇ ಅಂತಾಳೆ ಬೃಂದ. ಇಲ್ಲ ಅತ್ತಿಗೆ, ನಾವೀಗ ಗಂಡ ಹೆಂಡತಿ ಅಂತಾನೆ ಅರ್ಜುನ್. ಏನೋ ನೀನು, ಯಾರಾದರೂ ಕೇಳದೆ ಹೇಳ್ದೆ ಕೇಳದೆ ಮದುವೆ ಆಗ್ತಾರಾ ಅಂತಾಳೆ ಬೃಂದ. ಅತ್ತಿಗೆ, ನೀವು ಅಣ್ಣ ಮದುವೆ ಆಗಿದ್ದು ದೇವಸ್ಥಾನದಲ್ಲೇ ಅಲ್ವಾ, ಅದೇ ಥರ ನಾವು ಮದುವೆ ಆದ್ವಿ. ನಾನು ನಿಮಗೆ ಹೇಳಲಿಲ್ಲ ಅಂತ ಕೋಪ ಬರ್ಬೋದು, ಸಹಜನೇ. I am sorry ಅತ್ತಿಗೆ ಅಂತಾನೆ ಅರ್ಜುನ್. ಅಲ್ಲ ಅರ್ಜುನ್, ನೀನು ಜೆ ಪಿ ಪಾಟೀಲ್ ಮಗ ಅಂತ ಅವಳಿಗೆ ಹೇಳಿದ್ಯಾ ಅಂತಾಳೆ ಬೃಂದ. ಅದೇ ನನ್ನ ಮುಂದೆ ಇರೋ ದೊಡ್ಡ ಸಮಸ್ಯೆ ಅತ್ತಿಗೆ, ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಅದೊಂದು ವಿಷಯ ಹೇಳೋಕ್ಕಾಗ್ತಿಲ್ಲ ಅಂತಾನೆ ಅರ್ಜುನ್. ಆಗ ಬೃಂದ ಖುಷಿಯಿಂದ ಸ್ಮೈಲ್ ಮಾಡ್ತಾ, ನೀನೇನು ಚಿಂತೆ ಮಾಡಬೇಡ ಅರ್ಜುನ್, ನನ್ನ ಚರಣ್ಣ ಮಾವ ಹೇಗೆ ಅರ್ಥ ಮಾಡ್ಕೊಂಡ್ರೋ ನಿನ್ನನ್ನು ಹಾಗೆ ಅರ್ಥ ಮಾಡ್ಕೋತಾರೆ, ಸ್ವಲ್ಪ ಟೈಮ್ ಕೊಡಬೇಕು ಅಷ್ಟೇ ಅರ್ಜುನ್. ಈ ವಿಚಾರ ನನ್ನ ನಿನ್ನ ಬಿಟ್ಟರೆ ಬೇರೆ ಯಾರಿಗೆ ಗೊತ್ತು ಅಂತಾಳೆ ಬೃಂದ. ಅಜ್ಜಿಗೆ ಮಾತ್ರ ಗೊತ್ತು ಅಂತಾನೆ ಅರ್ಜುನ್. ಇವನು ಕಿತ್ತು ಹೋಗಿರೋ ಲವ್ಗೆ ಆ ಮುದುಕಿ ಸಾಥ್ ಬೇರೆ, ಎಲ್ಲ ಮಾವನ ಹತ್ರ ಸಿಕ್ಕಾಕೊಂಡ್ರೆ ಆಚೆ ದಬ್ಬಿ ಸರಿಯಾಗಿ ಪಾಠ ಕಲಿಸ್ತಾರೆ ಅಂತ ಯೋಚನೆ ಮಾಡ್ತಾಳೆ ಬೃಂದ. ಅತ್ತಿಗೆ ನೀವು ಯಾರಿಗೂ ಹೇಳಬೇಡಿ ಆಯಿತಾ ಅಂತಾನೆ ಅರ್ಜುನ್. ಛೇ ಛೇ ಇಲ್ಲಪ್ಪ, ನಾನು ಯಾರಿಗೂ ಹೇಳಲ್ಲ, ಈ ಗುಟ್ಟನ ನೀನೇ ಎಲ್ರಿಗೂ ಹೇಳಬೇಕು ಅರ್ಜುನ್, ಆದಷ್ಟು ಬೇಗ ನೀನೇ ಎಲ್ರಿಗೂ ಹೇಳಿ ಎಲ್ಲರೂ ನಿನ್ನ ಅರ್ಥ ಮಾಡ್ಕೊಳ್ಳೋ ಹಾಗಾಗಲಿ ಅಂತಾಳೆ ಬೃಂದ. ಹೌದು, ಅಷ್ಟಾದರೆ ಸಮಾಧಾನ. ಓಕೆ ಅದಕ್ಕೆ ಟೈಮ್ ಆಗ್ತಿದೆ, ನಾನು ಹೋಗಿ ಬರ್ತೀನಿ ಅಂತ ಅರ್ಜುನ್ ಹೋಗ್ತಾನೆ. ಒಂದು ಸಲ ಜೀವನೇ ಬಾಯಿಗೆ ಬಂದುಬಿಟ್ಟಿತ್ತು, ಆದರೆ ಭಾರ್ಗವಿಗೆ ಈ ವಿಷಯ ಗೊತ್ತಿಲ್ಲ ಅಂತ ಗೊತ್ತಾಗಿ ಸಮಾಧಾನ ಆಯಿತು. ಆ ವಂದನಾ ಬದಲು ಭಾರ್ಗವಿ ಏನಾದರೂ ಮನೆಗೆ ಬಂದರೆ ನನ್ನ ಸಂಸಾರ ಹಾಳಾಗುತ್ತೆ, ಚರಣ್ ಮನಸ್ಸು ಇನ್ನೂ ಕೆಡುತ್ತೆ, ಹಾಗಾಗಬಾರ್ದು. ಹೇಗೋ ವಿಚಾರ ಭಾರ್ಗವಿಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ನಾನು ಎಲ್ಲರ ಹತ್ರ ಹೇಳಲ್ಲ ಅರ್ಜುನ್, ಯಾರ ಹತ್ರ ಹೇಳಬೇಕು ಅವ್ರ ಹತ್ರ ಮಾತ್ರ ಹೇಳಿ ನಿನ್ನ ಬದುಕಿಗೆ ಬೆಂಕಿ ಹಚ್ತೀನಿ, ಮುಂದೆ ಏನು ಮಾಡ್ಬೋದು ಅಂತ ಆ ಮಹಾನುಭಾವನೆ ನೋಡ್ಕೋತಾನೆ ಅಂತಾಳೆ. ಈಚೆ ಪೂರ್ಣಿಮಾ ಮತ್ತು ಭಾರ್ಗವಿ ಹೊರಗಡೆ ಮಾರ್ಕೆಟ್ಗೆ ಹೋಗಿ ವಾಪಸ್ ಬರ್ತಾ ದಿನಸಿ ಸಾಮಾನು ಬ್ಯಾಗನ್ನು ತಗೊಂಡು ಬರ್ತಿರ್ತಾರೆ. ಒಬ್ಬಳೇ ಎರಡು ಬ್ಯಾಗನ್ನು ಹೊತ್ಕೊಂಡು ಬರೋದು ತುಂಬ ಭಾರ ಅನ್ನಿಸ್ತು ಕಣೆ, ಅದಕ್ಕೆ ಕರೆದೆ ಅಂತಾರೆ ಪೂರ್ಣಿಮಾ. ನೀನು ಕರೆದಿದ್ದು ಒಳ್ಳೇದಾಯಿತು, ಇಬ್ಬರು ಹೊತ್ಕೊಂಡ್ರೆ ಭಾರ ಗೊತ್ತಾಗಲ್ಲ ಅಂತಾಳೆ ಭಾರ್ಗವಿ. ನಿನ್ನ ಮನಸ್ಸಲ್ಲೂ ತುಂಬ ಭಾರ ಹೊತ್ಕೊಂಡಿದ್ಯಾ ಭಾರ್ಗವಿ, ಏನಾದರೂ ಹೇಳ್ಕೊಂಡು ಬಿಡು, ಮನಸ್ಸು ಹಗುರ ಆಗುತ್ತೆ ಕಣೆ, ನನಗೂ ಅರ್ಥ ಆಗುತ್ತೆ ಭಾರ್ಗವಿ. ಸಂಧ್ಯಾನ ಕಳ್ಕೊಂಡಿರೋ ನೋವು ಅಷ್ಟು ಬೇಗ ಹೋಗೋದಿಲ್ಲ ಕಣೆ. ನಾನು ಕರೀದೇ ಹೋದರೂ ಅವಳೇ ನನ್ನ ಜೊತೆ ಮಾರ್ಕೆಟ್ಗೆ ಬರ್ತಿದ್ಲು, ಮನೆ ತುಂಬ ಓಡಾಡಿಕೊಂಡು ಅಮ್ಮ ಕೆಲಸ ಮಾಡಲಾ ಈ ಕೆಲಸ ಮಾಡಲಾ ಅಂತ ನಗ್ನಗ್ತಾ ಓಡಾಡ್ಕೊಂಡಿರ್ತಿದ್ಲು. ಈಗ ಅವಳಿಲ್ಲ ಅನ್ನೋದನ್ನು ನನಗೆ ನಂಬೋಕ್ಕಾಗ್ತಿಲ್ಲ ಭಾರ್ಗವಿ. ನಿನ್ನ ಪರಿಸ್ಥಿತಿ ನಮಗೆ ಅರ್ಥ ಆಗುತ್ತೆ, ಏನೋ ನಡಿಬಾರ್ದು ನಡೆದು ಹೋಯ್ತು, ಹಾಗಂತ ಎಷ್ಟು ದಿನ ಅಂತ ನೀನು ಹೀಗೆ ಇರ್ತೀಯ ಭಾರ್ಗವಿ ಅಂತಾರೆ ಪೂರ್ಣಿಮಾ. ಬುದ್ಧಿಗೆ ಅರ್ಥ ಆಗಿದ್ದು ಮನಸ್ಸಿಗೂ ಅರ್ಥ ಆಗಬೇಕಲ್ವಾ ಅಮ್ಮ, ಎಲ್ಲದಕ್ಕೂ ಟೈಮ್ ಬೇಕು ಅಂತಾಳೆ ಭಾರ್ಗವಿ. ನಾನೊಂದು ಮಾತು ಹೇಳ್ತೀನಿ ಕೇಳ್ತೀಯಾ, ನೀನು ಒಂದು ಮದುವೆ ಆಗಿಬಿಡು, ಎಲ್ಲ ಸರಿ ಹೋಗುತ್ತೆ ಕಣೆ ಅಂತಾರೆ ಪೂರ್ಣಿಮಾ. ಆಗ ಭಾರ್ಗವಿ ಅವರನ್ನೇ ನೋಡ್ತಾಳೆ. ನೀನು ಮದುವೆ ಆದರೆ ಹದಗೆಟ್ಟಿರೋ ಅಪ್ಪನ ಆರೋಗ್ಯ ಸುಧಾರಿಸುತ್ತೆ, ಮನೆಗೆ ಅಳಿಯ ಬಂದರೆ ಮರ್ತು ಹೋಗಿರೋ ನಿನ್ನ ನಗು ಮತ್ತೆ ವಾಪಸ್ ಬರುತ್ತೆ ಅಂತಾರೆ ಪೂರ್ಣಿಮಾ. ಅಮ್ಮ, ಮದುವೆ ಮದುವೆ ಅಂತಿರ್ತೀಯಲ್ಲ, ನನ್ನ ಮದುವೆ ಆಗೋ ಹುಡುಗ ಹೇಗಿರಬೇಕು ಅಂತಾಳೆ ಭಾರ್ಗವಿ. ಅವನು ತುಂಬ ಶ್ರೀಮಂತ ಆಗಿರಬೇಕು, ನಿನ್ನನ್ನು ಕಾರಲ್ಲೇ ಓಡಾಡಿಸ್ಬೇಕು, ನಿನ್ನ ಕೈಲಿ ಒಂದು ಕೆಲಸನೂ ಮಾಡಿಸಬಾರ್ದು. ಹಾಗಂತ ನಾನು ಕೇಳಲ್ಲ ಭಾರ್ಗವಿ. ಹುಡುಗ ಒಳ್ಳೆ ಮನಸ್ಸಿನವನಾಗಿರಬೇಕು, ಗುಣವಂತನಾಗಿರಬೇಕು, ಮುಖ್ಯವಾಗಿ ನಿನ್ನ ಭಾವನೆಗೆ ನಿನ್ನ ಮಾತಿಗೆ ಬೆಲೆ ಕೊಡುವಂಥವನಾಗಿರಬೇಕು, ನಿನ್ನನ್ನು ಗೌರವದಿಂದ ನೋಡ್ಕೋಬೇಕು ಭಾರ್ಗವಿ. ನಮಗೆ ನಿನ್ನನ್ನು ಬಿಟ್ಟರೆ ಇನ್ಯಾರಿದ್ದಾರೆ ಭಾರ್ಗವಿ? ಅಪರೂಪಕ್ಕೆ ನೀವಿಬ್ಬರು ನಮ್ಮ ಮನೆಗೆ ಬಂದಾಗ ನಾಲ್ಕು ದಿನ ನಮ್ಮ ಜೊತೆ ಹೊಂದ್ಕೊಂಡು ನಗ್ನಗ್ತಾ ನಮ್ಮ ಮಗನಾಗಿ ಇದ್ದು ಹೋಗಬೇಕು, ನಿನ್ನನ್ನು ಚೆನ್ನಾಗಿ ನೋಡ್ಕೋಬೇಕು. ನೀವಿಬ್ಬರು ದುಡೀರಿ, ಅದು ನಿಮ್ಮ ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟಿರಲಿ. ಒಟ್ಟಿನಲ್ಲಿ ನೀವಿಬ್ಬರು ನೆಮ್ಮದಿಯಾಗಿ ಜೀವನ ಮಾಡೋದನ್ನು ನಾವು ನೋಡಬೇಕು ಅಂತಾರೆ ಪೂರ್ಣಿಮಾ. ಅಮ್ಮ ಹೇಳ್ತಿರೋದು ಪಾರ್ಥನ್ನೇ ಗುಣಗಾನ ಮಾಡಿದ ಹಾಗಿದೆ. ಅವ್ರು ಹೇಳಿರೋ ಪ್ರತಿ ಗುಣನೂ ಅವರಲ್ಲಿದೆ. ಆದರೆ ಅವರನ್ನು ಕರ್ಕೊಂಡು ಬಂದು ಪರಿಚಯ ಮಾಡಿಸೋಕ್ಕೆ ಮುಹೂರ್ತನೇ ಕಾ ಕೂಡ್ತಿಲ್ವೇ ಅಂತ ಭಾರ್ಗವಿ ಯೋಚನೆ ಮಾಡ್ತಾಳೆ. ಆಗ ಪೂರ್ಣಿಮಾ ಭಾರ್ಗವಿ ಕುತ್ತಿಗೆ ಹತ್ರ ಇರುವೆ ಅಂತ ತೆಗಿತಾರೆ. ಆಗ ಶಾಕ್ನಿಂದ ಭಾರ್ಗವಿ ವೇಲನ್ನು ಹಿಡ್ಕೋತಾಳೆ. ಯಾಕೆ ಅಷ್ಟೊಂದು ಗಾಬರಿ ಆಗ್ತಿದ್ಯಾ ನೀನು ಅಂತಾರೆ ಪೂರ್ಣಿಮಾ. ನಡಿ ಹೋಗೋಣ ಅಂತಾಳೆ ಭಾರ್ಗವಿ. ಒಂದು ನಿಮಿಷ ನಿಂತ್ಕೋ, ನಿನ್ನ ಹತ್ರ ಇನ್ನೊಂದು ವಿಷಯ ಮಾತಾಡಬೇಕು ಅಂತಾರೆ ಪೂರ್ಣಿಮಾ. ಏನಮ್ಮ ಅಂತಾಳೆ ಭಾರ್ಗವಿ. ನಿನ್ನ ಮನಸ್ಸಲ್ಲಿ ಯಾರಾದರೂ ಹುಡುಗ ಇದ್ದಾರಾ ಭಾರ್ಗವಿ ಅಂತಾರೆ ಪೂರ್ಣಿಮಾ. ಯಾಕಮ್ಮ ಹೀಗೆ ಕೇಳ್ತಿದ್ಯಾ ಅಂತಾಳೆ ಭಾರ್ಗವಿ. ನೀನು ಯಾರನ್ನಾದರೂ ಹುಡುಗನ ಇಷ್ಟಪಟ್ಟಿದ್ರೆ ನಮ್ಮ ಹತ್ರನೇ ನೇರವಾಗಿ ಹೇಳು ಭಾರ್ಗವಿ, ನಾವೇ ಸಂತೋಷವಾಗಿ ನಿಮ್ಮಿಬ್ಬರಿಗೂ ಮದುವೆ ಮಾಡ್ತೀವಿ. ಬೃಂದ ಓಡಿ ಹೋಗಿ ಮದುವೆ ಮಾಡಿಕೊಂಡು ನಮ್ಮ ಮರ್ಯಾದೆ ತೆಗೆದ್ಬಿಟ್ಲು. ಅದನ್ನೆಲ್ಲ ನಾವು ಈಗೀಗ ಮರೆತು ಸ್ವಲ್ಪ ನಮ್ಮ ಜೀವನ ಸರಿ ಹೋಗ್ತಿದೆ ಅನ್ನಿಸ್ತಿದೆ ಭಾರ್ಗವಿ. ಮತ್ತೆ ಅದೇ ಆದರೆ ತಡ್ಕೊಳ್ಳೋ ಶಕ್ತಿ ನಮಗಿಲ್ಲ ಕಣೆ. ನೀನು ಹಾಗೆ ಮಾಡ್ತೀಯ ಅಂತ ನಾನು ಹೇಳ್ತಿಲ್ಲ. ಯಾವುದೇ ತಂದೆ ತಾಯಿಗಾದರೂ ಅವರಿಗೆ ಈ ಭಯ ಇದ್ದೇ ಇರುತ್ತೆ. ಕೆಲವೊಂದು ಮಾತುಗಳನ್ನು ಹೇಳೋದು ತಂದೆ ತಾಯಿ ಕರ್ತವ್ಯ ಆಗಿರುತ್ತೆ ಭಾರ್ಗವಿ. ನೀನು ಯಾವುದೇ ಹುಡುಗನ ಇಷ್ಟಪಟ್ಟಿದ್ರು ನೇರವಾಗಿ ಬಂದು ನಮ್ಮ ಹತ್ರ ಹೇಳು, ನಾವೇ ಸಂತೋಷವಾಗಿ ನಿಮ್ಮಿಬ್ಬರಿಗೂ ಮದುವೆ ಮಾಡಿಸ್ತೀವಿ ಅಂತಾರೆ ಪೂರ್ಣಿಮಾ. ಈಚೆ ವಂದನ ಅರ್ಜುನ್ ಹತ್ರ ಆಗೋದೆಲ್ಲ ಆಗೋಯ್ತು ಅರ್ಜುನ್, ಮದುವೆ ಬಗ್ಗೆ ಏನು ಡಿಸೈಡ್ ಮಾಡಿದೆ ಅಂತಾಳೆ. ಅಲ್ಲ, ನಿನ್ನ ಮದುವೆ ಬಗ್ಗೆ ನಾನ್ಯಾಕೆ ತಲೆ ಕೆಡಿಸ್ಕೊಡ್ಲಿ ಅಂತಾನೆ ಅರ್ಜುನ್. ಅಂದರೆ ನಾನು ನಿನ್ನನ್ನು ಸೇರಿಸಿ ನಮ್ಮ ಮದುವೆ ಬಗ್ಗೆ ಕೇಳ್ತಿದ್ದೀನಿ. ಅವತ್ತೇನೋ ಭಯಪಟ್ಟು ಓಡಿ ಹೋದೆ, ಮತ್ತೆ ಹಾಗಾಗಬಾರ್ದಲ್ವಾ? ಈ ಸಲ ನೀನೇ ನನಗೆ ಧೈರ್ಯ ತುಂಬಿ ನಗ್ನಗ್ತಾ ನನಗೆ ತಾಳಿ ಕಟ್ಟಬೇಕು, ಆಮೇಲೆ ನಾನು ನಿನ್ನ ಗಂಡ ಹೆಂಡತಿಯಾಗಿ ನಿಮ್ಮ ಮನೆಗೆ ಬರ್ತೀನಿ ಅಂತಾಳೆ ವಂದನಾ. ಯಾಕೆ ಪದೇ ಪದೇ ತಲೆ ತಿಂತಿದ್ಯಾ ವಂದನಾ, ನೀನಂದರೆ ನನಗಿಷ್ಟ ಇಲ್ಲ ಅಂತಾನೆ ಅರ್ಜುನ್. ಹೀಗೆ ನೀನು ಅರೋಗೆಂಟಾಗಿ ಮಾತಾಡಿದ ತಕ್ಷಣ ಮದುವೆ ಆಗೋರು ಅನ್ನೋ ವಿಷಯ ಬದಲಾಗಲ್ಲ ಅರ್ಜುನ್. ನೋಡು, ನೀನು ಮನಸ್ಸು ಗಟ್ಟಿ ಮಾಡಿಕೊಂಡು ನಾನು ನೀನು ಮದುವೆ ಯಾವಾಗ ಆಗಬೇಕು ಅಂತ ಡಿಸೈಡ್ ಮಾಡಿದರೆ ನಿನಗೆ ಒಳ್ಳೆಯದು. ಇಲ್ಲ ಅಂದರೆ ನಿಮ್ಮ ಡ್ಯಾಡ್ ಇಮೆ I mean ನಮ್ಮ ಮಾವ ಜೆ ಪಿ ಪಾಟೀಲ್ ಡಿಸೈಡ್ ಮಾಡ್ತಾರೆ ಅಷ್ಟೇ ಅಂತಾಳೆ ವಂದನಾ. ಮದುವೆ ವಿಷಯ ಅಂತ ಬಂದರೆ ನಾನು ಯಾರ ಮಾತನ್ನು ಕೇಳಲ್ಲ ಅಂತ ನಿನಗೆ ಗೊತ್ತಿಲ್ವಾ ಅಂತಾನೆ ಅರ್ಜುನ್. ಆಗ ವಂದನ ನಗ್ತಾ, ನೀನು ಭಾರ್ಗವಿನ ನಂಬ್ಕೊಂಡು ಹೀಗೆಲ್ಲ ಮಾತಾಡ್ತೀಯ ಅರ್ಜುನ್, ಅವಳನ್ನು ನಂಬಿರೋ ಫಸ್ಟ್ ಕ್ಲೈಂಟ್ ಸಂಧ್ಯಾಗೆ ನ್ಯಾಯ ಕೊಡ್ಸೋಕ್ಕಾಗಿಲ್ಲ, ನೀನು ಪ್ರೀತಿ ಕಾಪಾಡ್ಕೋತಾಳ ಅಂತಾಳೆ ವಂದನಾ. ಜಸ್ಟ್ ಸ್ಟಾಪ್ it ವಂದನಾ, ನನ್ನ ಹೆಂಡತಿ ಬಗ್ಗೆ ಇನ್ನೊಂದು ಮಾತಾಡಿದರೂ ಪರಿಣಾಮ ನೆಟ್ಟಗಿರಲ್ಲ ಅಂತ ಅರ್ಜುನ್ ಕೂಗ್ತಾನೆ. ವಾಟ್, ಹೆಂಡ್ತಿನಾ ಅಂತಾಳೆ ವಂದನಾ. ಹೆಂಡ್ತಿನೇ ಭಾರ್ಗವಿ ನನ್ನ ಹೆಂಡ್ತಿ ಅಂತಾನೆ ಅರ್ಜುನ್. ಈಚೆ ಬೃಂದ ರವಿ ಮನೆಗೆ ಬರ್ತಾಳೆ. ಆಗ ರವಿ ರೂಮಿಂದ ಹೊರಗೆ ಬಂದು ಬೃಂದನ ನೋಡ್ತಾರೆ. ಆಗ ಬೃಂದ ತಲೆ ಕೆಳಗೆ ಹಾಕ್ತಾಳೆ. ಕಲ್ಪನನು ಬಂದು ಅವಳನ್ನು ನೋಡ್ತಾರೆ. ನೀನ್ಯಾಕೆ ಇಲ್ಲಿಗೆ ಅಂತ ರವಿ ಹೇಳುವಾಗ ಅಪ್ಪ ಅಂತ ಬೃಂದ ರವಿ ಕಾಲನ್ನು ಹಿಡ್ಕೊಂಡು, ನಾನು ಮಾಡಿರೋ ತಪ್ಪು ನನ್ ಏನು ಅಂತ ನನಗೆ ಗೊತ್ತು, ಆದರೆ ಸಂಜೆ ಸಾವಿಂದ ನನಗೀಗ ಅರ್ಥ ಆಗಿದೆ. ಅಷ್ಟೇನು ನನಗೆ ಗೊತ್ತಿಲ್ಲದೆ ನಿಮ್ಮ ಮಾತಿನ ವಿರುದ್ಧವಾಗಿ ನಡ್ಕೊಂಡೆ, ನಿಮಗೆ ಸಾಕಷ್ಟು ಅವಮಾನ ಮಾಡಿದ್ದೀನಿ, ಇನ್ಯಾವತ್ತೂ ಹೀಗೆ ನಡ್ಕೊಳ್ಳಲ್ಲಪ್ಪ, ಪ್ಲೀಸ್ ನನ್ನ ಕ್ಷಮಿಸಿ ಅಂತಾಳೆ ಬೃಂದ. ನಿನ್ನ ಮುಖ ನೋಡೋಕ್ಕೂ ನನಗಿಷ್ಟ ಇಲ್ಲ, ಹೋಗಿಲ್ಲಿಂದ ಅಂತಾರೆ ರವಿ. ಹಾಗಲ್ಲಪ್ಪ ಅಂತಾಳೆ ಬೃಂದ. ಸಾಕು, ನೀನು ಮಾತಾಡಬೇಡ, ನೀನು ಆಡೋದೆಲ್ಲ ನಾಟಕ, ಹೇಳೋದೆಲ್ಲ ಸುಳ್ಳು ಅಂತ ನನಗೆ ಚೆನ್ನಾಗಿ ಗೊತ್ತು. ಬೀದಿಲಿ ನಿಂತ್ಕೊಂಡು ರಂಪಾಟ ಮಾಡಿ ನಿನ್ನ ಆಳುಗಳನ್ನು ಬಿಟ್ಟು ನನ್ನ ಹೊಡೆಸಿದ್ಯಲ್ಲ ನೀನು, ನಿಮ್ಮ ಅಪ್ಪನ ಸಮಾಧಾನ ಆಗಲಿಲ್ವಾ ನಿನಗೆ? ಸಾಕಮ್ಮ ತಾಯಿ ಸಾಕು, ನಿನ್ನ ಸಹವಾಸ ಸಾಕು ನಮಗೆ. ಇನ್ಮೇಲೆ ನಮ್ಮ ಮನೆಯಲ್ಲಿ ಈ ಮನಸ್ಸಲ್ಲಿ ನಿನಗೆ ಜಾಗ ಇಲ್ಲ, ಹೊರಟು ಹೋಗಾಚೆ ಅಂತಾರೆ ರವಿ. ಅಪ್ಪ ಕ್ಷಮಿಸಲ್ವಾ, ನಿಜವಾಗ್ಲೂ ಕ್ಷಮಿಸಲ್ವಾ ಅಂತಾಳೆ ಬೃಂದ. ಖಂಡಿತ ಕ್ಷಮಿಸಲ್ಲ, ಹೊರಟೋಗು ಅಂತಾರೆ ರವಿ. ಈಚೆ ವಂದನ ಜೋರಾಗಿ ನಗ್ತಾ, ಭಾರ್ಗವಿ ನಿನ್ನ ಹೆಂಡತಿ ಆಗ್ತಾಳ, ಅವಳು ಜೆ ಪಿ ಪಾಟೀಲ್ನ ಮಗ ಅರ್ಜುನ್ನ ಮದುವೆ ಆಗ್ತಾಳ, ಕನ್ಸು ಕಾಣೋದಕ್ಕೂ ಒಂದು ಲಿಮಿಟ್ ಇರಬೇಕು ಅರ್ಜುನ್ ಅಂತಾಳೆ. ನೀ ನಂಬಿದ್ರು ಬಿಟ್ಟರು ಅದು ನಿಜ, ನಾವಿಬ್ಬರು ಆಲ್ರೆಡಿ ಮದುವೆ ಆಗಿದ್ದೀವಿ, ಅವರೀಗ ನಾನು ಒಪ್ಪಿ ತಾಳಿ ಕಟ್ಟಿರೋ ನನ್ನ ಹೆಂಡತಿ, ನಿನ್ನ ನೀ ನಮ್ಮಿಬ್ಬರನ್ನ ಯಾವತ್ತೂ ದೂರ ಮಾಡೋಕ್ಕಾಗಲ್ಲ ಅಂತಾನೆ ಅರ್ಜುನ್. ಅದೆಷ್ಟು ತಮಾಷೆ ಮಾಡ್ತೀಯ ಅರ್ಜುನ್. ಸರಿ, ಒಂದು ವೇಳೆ ನೀವಿಬ್ಬರು ಮದುವೆ ಆದ್ರಿ ಅಂತಾನೆ ಇಟ್ಕೊಳ್ಳೋಣ, ನೀನು ಜೆ ಪಿ ಮಗ ಅಂತ ಗೊತ್ತಾದ ತಕ್ಷಣ ನಾನೇನು ನಿಮ್ಮನ್ನು ದೂರ ಮಾಡಬೇಕಾಗಿಲ್ಲ, ಆ ಭಾರ್ಗವಿನೇ ನಿನ್ನ ದೂರ ಇಡ್ತಾಳೆ. ನೋಡು ಅರ್ಜುನ್, ಅಷ್ಟು ಸುಲಭವಾಗಿ ನೀನು ನನ್ನ ಬಿಟ್ಟು ಯಾವಳನ್ನು ಮದುವೆ ಆಗೋ ಕನ್ಸು ಕಾಣಬೇಡ. ಆ ಕಡೆ ಜೆ ಪಿ ಅಂಕಲ್ ಭಾರ್ಗವಿ ಕೋರ್ಟ್ಗೆ ಬರದೇ ಇರೋ ಹಾಗೆ ನೋಡ್ಕೋತಾರೆ, ಈ ಕಡೆ ನಾನು ನಿನ್ನ ಲೈಫ್ಗೆ ಬರದೇ ಇರೋ ಹಾಗೆ ನೋಡ್ಕೋತೀನಿ, ಹುಷಾರ್. ಹೋಗಲಿ ಬಿಡು, ಅವಳ ಬಗ್ಗೆ ಯಾಕೆ ನಾವಿಬ್ಬರು ಯೋಚನೆ ಮಾಡಬೇಕು, ಆರಾಮಾಗಿರು, ಓಕೆ ಬಿಡು. ನೀನೀಗ ಕೋಪದಲ್ಲಿದ್ದೀಯಾ, ಆ ಭಾರ್ಗವಿ ನಿನಗೆ ಸಿಗಲ್ಲ ಅನ್ನೋ ಬೇಜಾರಲ್ಲಿದ್ದೀಯಾ, I understand. ಅದಕ್ಕೆ ನಿನ್ನೊಂದು ಸ್ವಲ್ಪ ಪ್ರೈವೇಸಿ ಕೊಡ್ತೀನಿ, ಓಕೆ ರಿಲ್ಯಾಕ್ಸ್ ಆಗು, ಬಾಯ್ ಅಂತ ವಂದನ ಹೋಗ್ತಾಳೆ. ಈಚೆ ಬೃಂದ ಜೋರಾಗಿ ನಗ್ತಾ, ಕ್ಷಮಿಸಲ್ವಾ ಅತ್ತೆ, ನಿಮ್ಮ ಅಣ್ಣ ನನ್ನ ಕ್ಷಮಿಸಲ್ವಂತೆ, ಪರವಾಗಿಲ್ವೇ, ನಿಮ್ಮ ದ್ವೇಷ ಇನ್ನೂ ಗಟ್ಟಿಯಾಗೇ ಇದೆ, ಮಗಳ ಕಣ್ಣಲ್ಲಿ ಕಣ್ಣೀರು ನೋಡಿ ಕರಗ್ತೀರೇನೋ ಅಂದ್ಕೊಂಡಿದ್ದೆ ನಾನು, ನಿಮ್ಮ ನಂಬಿಕೆನ ಮುರಿದಿದ್ದೀನಿ ಅನ್ನೋದಕ್ಕೆ ಈ ದ್ವೇಷ ಅಲ್ವಾ? ಅಕಸ್ಮಾತ್ ನಿಮ್ಮ ಪ್ರೀತಿಯ ಮಗಳು ಇದೇ ತಪ್ಪು ಮಾಡಿದರೆ ಅವಳನ್ನು ಇಷ್ಟೇ ದ್ವೇಷ ಮಾಡ್ತೀರಾ? ಏನು ಸುಮ್ಮನೆ ಹಾಗೆ ನೋಡ್ತಿದ್ದೀರಾ? ಕೇಳಿದ್ದಕ್ಕೆ ಉತ್ತರ ಕೊಡಿ. ರವೀಂದ್ರ ಭಟ್ಕಳ್, ಭಾರ್ಗವಿ ಓಡೋಗಿ ಇನ್ಯಾರನ್ನೋ ಮದುವೆ ಆದರೆ ಏನು ಮಾಡ್ತೀರಾ ಅಂತ ಕೇಳಿದೆ. ಈ ರೋಷ ಈ ದ್ವೇಷ ಆವಾಗಲೂ ಹಾಗೇ ಇರುತ್ತಾ ಅಂತಾಳೆ ಬೃಂದ. ಅವಳನ್ನೇನು ನಿನ್ನ ಹಾಗೆ ಅಂದ್ಕೊಂಡಿದ್ಯಾ? ಅವಳು ಯಾರನ್ನಾದರೂ ಇಷ್ಟಪಟ್ಟಿದ್ರೆ ಕರ್ಕೊಂಡು ಬಂದು ನನ್ನ ಮುಂದೆ ನಿಲ್ಲಿಸ್ತಾಳೆ. ಅಪ್ಪ, ನಾನು ಇವನ್ನ ಪ್ರೀತಿಸ್ತಿದ್ದೀನಿ, ಇವನ ಜೊತೆನೇ ನನ್ನ ಮದುವೆ ಆಗಬೇಕು ಅಂತ ಕೇಳ್ಕೊತಾಳೆ. ನಾನು ಆ ಹುಡುಗನಿಗೆ ಖುಷಿಯಾಗಿ ಧಾರೆ ಎರ್ಕೊಡ್ತೀನಿ. ನಿನ್ನ ಹಾಗೆ ನೀಚ ಬುದ್ಧಿ ತೋರಿಸಿ ಅಪ್ಪ ಅಮ್ಮನ ಹೆಸರಿಗೆ ಮಸಿ ಬಳಿದು ಮನೆ ಬಿಟ್ಟು ಹೋಗಲ್ಲ ಅವಳು ಅಂತಾರೆ ರವಿ. ಇದು ಇದೇ ಬೇಕಾಗಿರೋದು, ಮಗಳ ಮೇಲೆ ಬೆಟ್ಟದಷ್ಟು ಪ್ರೀತಿ. ಅತ್ತೆ, ಈಗ ನಾನು ಹೇಳೋ ವಿಚಾರ ಕೇಳಿದರೆ ನಿಮ್ಮ ಅಣ್ಣನ ಎದೆ, ನಾನು ಹೇಳೋದು ಕೇಳಿದರೆ ಅವಳು ನನ್ನ ಹಾಗೆ ಓಡಿ ಹೋಗಿ ಮದುವೆ ಆಗಿದ್ದಾಳೆ ಅಂತ ಗೊತ್ತಾದರೆ ಪ್ರಪಾತಕ್ಕೆ ಕುಸ್ದು ಬೀಳ್ತೀರೇನೋ ಅಂತಾಳೆ ಬೃಂದ. ಬಾಯಿಗೆ ಬಂದಾಗ ಮಾತಾಡಬೇಡ, ನನ್ನ ಮಗಳು ಭಾರ್ಗವಿಗೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ನೀನು ಕೊಡಬೇಕಾಗಿಲ್ಲ ಅಂತಾರೆ ರವಿ. ನಿಜಾನಾ? ನಿಮ್ಮ ಮಗಳ ಬಾಯಲ್ಲೇ ಹೇಳಿಸ್ತೀನಿ. ಭಾರ್ಗವಿ ಎಲ್ಲಿದೆಯಮ್ಮ, ಸ್ವಲ್ಪ ಹೊರಗಡೆ ಬಾ ಅಂತಾಳೆ ಬೃಂದ. ಈಚೆ ಅರ್ಜುನ್ ವಂದನ ಹೇಳ್ದಂಗೆ ನಾನು ಜೆ ಪಿ ಮಗ ಅಂತ ಗೊತ್ತಾದರೆ ಭಾರ್ಗವಿ ನನ್ನ ಬಿಟ್ಟು ಹೋಗ್ತಾರಾ? ಇಲ್ಲ, ಖಂಡಿತ ಇಲ್ಲ. ಅವರಿಗೆ ನನ್ನ ಪ್ರೀತಿ ಅರ್ಥ ಆಗುತ್ತೆ. ನಾನೇನು ವಿಷಯನ ಬೇಕು ಅಂತ ಮುಚ್ಚಿಡಲಿಲ್ವಲ್ಲ, ಪರಿಸ್ಥಿತಿ ಹಾಗಿತ್ತು. ಅದನ್ನೆಲ್ಲ ಬಿಡಿಸಿ ಹೇಳಿದರೆ ಖಂಡಿತ ಅವರು ಅರ್ಥ ಮಾಡ್ಕೋತಾರೆ. ಭಾರ್ಗವಿ ನನ್ನ ಹೆಂಡತಿ ಅನ್ನೋದನ್ನು ಅಪ್ಪ ಒಪ್ಕೋತಾರ, ದ್ವೇಷ ಮತ್ತು ಅವರನ್ನು ಸೊಸೆ ಅಂತ ಒಪ್ಕೋತಾರ. ಇಬ್ಬರು ಜಗಳ ಆಡಿ ನೀನು ಯಾರ ಪರ ಅಂತ ಕೇಳಿದರೆ ನಾನೇನು ಮಾಡಲಿ? ಇಬ್ಬರನ್ನು ಬಿಟ್ಟು ಬದುಕೋ ಶಕ್ತಿ ನನಗಂತೂ ಇಲ್ಲ. ದೇವರೇ, ನೀನೇ ಇದಕ್ಕೆ ದಾರಿ ತೋರಿಸ್ಬೇಕು ಅಂತ ಅರ್ಜುನ್ ಯೋಚನೆ ಮಾಡ್ತಾನೆ. ಈಚೆ ಬೃಂದ ಭಾರ್ಗವಿ ಮನೆಗೆ ಬಂದ ಕೂಡಲೇ ನಾನು ಎವಿಡೆನ್ಸ್ ಪ್ರೂಫ್ ಎಲ್ಲ ಕೊಡ್ತೀನಿ, ಆಮೇಲೆ ತೀರ್ಪು ಕೊಡಿ ಅಂತ ಭಾರ್ಗವಿ ವೇಲನ್ನು ತೆಗೆದು ಬಿಸಾಡಿ ಕರಿಮಣಿಗೆ ಕೈ ಹಾಕಿ ಎಳಿತಾಳೆ. ಅದನ್ನು ನೋಡಿ ರವಿ ಶಾಕ್ ಆದರು. ವಿಷಯ ಕೇಳಿದ ಮೇಲೆ ಖುಷಿಯಿಂದ ಅರ್ಜುನ್ನ ಅಳಿಯ ಅಂತ ಒಪ್ಕೋತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.